ನಮಸ್ತೆ ಎಲ್ಲರಿಗೂ, welcome to Kannada serial update channel. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಈಗ ಮುಂದಿನ ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಶೀಲಾ ಮನೆಗೆ ಬರ್ತಾಳೆ. ಮನೆಗೆ ಬಂದಾಗ ಶಾಂತಿ ಕದ್ಬಿಟ್ಟು, ಏನು ಬಿಗ್ರೆ ಬಂದಿದ್ದೀರಾ, ಬನ್ನಿ ಕೂತ್ಕೊಳ್ಳಿ ಅಂತ ಶಾಂತಿ ಶೀಲಾನ ಕರೀತಾಳೆ. ಆಗ ಶಾಂತಿ ಮೀನನ್ ಕರೆದ್ಬಿಟ್ಟು, ಬೀಗರು ಬಂದಿದ್ದಾರೆ, ಕಾಫಿ ಮಾಡ್ಕೊಬಾ ಮೀನಾ ಅಂತ ಮೀನಿಗೆ ಹೇಳ್ತಾಳೆ. ಆಗ ಶೀಲಾ, ನನ್ನ ಕಾಫಿ ಗಿಫಿ ಎಲ್ಲ ಏನೂ ಬೇಡ ಅಂತ ಹೇಳ್ತಾಳೆ. ಆಗ ಶಾಂತಿ ಕೇಳ್ತಾಳೆ, ಏನು ಬೀಗ್ರೆ ದಿಢೀರಂತ ಬಂದ್ಬಿಟ್ಟಿದ್ದೀರಾ ಅಂತ ಕೇಳಿದಾಗ, ಹೌದು ದಿಢೀರಂತಲೇ ಎಲ್ಲ ಆಗ್ತಿದೆಯಲ್ಲ, ಅದಕ್ಕೆ ನಾನು ದಿಢೀರಂತ ಬಂದಿದ್ದೀನಿ ಅಂತ ಶೀಲಾ ಕೋಪದಿಂದ ಹೇಳ್ತಾಳೆ. ಅಷ್ಟರಲ್ಲಿ ಈ ಕಡೆ ರಂಗನಾಥ್ ಅವರು ಮನೆಗೆ ಬರ್ತಾರೆ. ರಂಗನಾಥ್ ಅವ್ರು ಬಂದು ಶೀಲಾ ಅವ್ರನ್ನ ನೋಡ್ಬಿಟ್ಟು, ಚೆನ್ನಾಗಿದ್ದೀರಾ ಬೀಗ್ರೆ ಅಂತ ಕೇಳ್ತಾರೆ. ಅದಕ್ಕೆ ಶೀಲಾ ಹೇಳ್ತಾಳೆ, ಚೆನ್ನಾಗೇನೋ ಇರಬೇಕು ಅಂತ ಆಸೆ ಇದೆ, ಆದರೆ ಏನು ಮಾಡೋಕ್ಕಾಗುತ್ತೆ, ಆದರೆ ಏನು ಹೇಳೋಕ್ಕಾಗ್ತಾ ಇಲ್ವಲ್ಲ ಅಂತ ಶೀಲಾ ಹೇಳಿದಾಗ ರಂಗನಾಥ್ ಅವರು, ಯಾಕಮ್ಮ ಹಿಂಗೆ ಹೇಳ್ತಿದ್ಯಾ, ಏನಾದರೂ ಸಮಸ್ಯೆನ ಏನಾದರೂ ಇದ್ದರೆ ಹೇಳ್ಕೊಳ್ಳಿ ಅಂತ ರಂಗನಾಥ್ ಅವರು ಕೇಳ್ತಾರೆ. ಸೂರ್ಯ ಬಂದ್ಬಿಟ್ಟು, ಇವಾಗ ಇವ್ರು ಬಂದಿದ್ದಾರಲ್ಲಪ್ಪ, ಸಮಸ್ಯೆ ತಾನಾಗಿ ತಾನೇ ಶುರುವಾಗುತ್ತೆ ಅಂತ ಸೂರ್ಯ ಹೇಳ್ತಾನೆ. ಆಗ ಶಾಂತಿ ಸುಮ್ಮನೆ ಇರೋ ಅಂತ ಹೇಳ್ತಾಳೆ. ಆಗ ಶೀಲಾ ಅವರು, ಬೀಗ್ರೆ ನನ್ನ ಜೊತೆ ಈ ಥರ ಎಲ್ಲ ಮಾತಾಡಬೇಡಿ ಹೇಳಿ ಅಂತ ಶೀಲಾ ರಂಗನಾಥ್ ಅವ್ರಿಗೆ ಹೇಳ್ತಾಳೆ. ಆಗ ರಂಗನಾಥ್ ಅವರು, ಏ ಸೂರ್ಯ ಏನೂ ಮಾತಾಡಬೇಡ, ಸುಮ್ಮನೆ ಇರೋ ಅಂತ ಹೇಳ್ತಾರೆ. ನೀವೇನು ಅನ್ಕೋಬೇಡಿ, ಅವನೇನೋ ತಮಾಷೆಗೆ ಮಾತಾಡ್ತಾನೆ ಅಂತ ಹೇಳಿದಾಗ, ಅಲ್ಲ ಅವ್ರ ತಮಾಷೆ ಏನಿದ್ರು ಅವನ ಹತ್ರನೇ ಇಟ್ಕೊಳ್ಳೋಕೆ ಹೇಳಿ ಅಂತ ಶೀಲಾ ಹೇಳ್ತಾಳೆ. ಆಗ ಮೀನಾ ಬಂದ್ಬಿಟ್ಟು, ಏನು ನೀವು ಅವ್ರನ್ನ ಅವನು ಇವನು ಅಂತ ಮಾತಾಡ್ತಿದ್ದೀರಲ್ಲ, ಅವ್ರ ತಂದೆನೇ ಅವನು ಇವನು ಅನ್ನಲ್ಲ ಅಂತದ್ರಲ್ಲಿ ನೀವು ಈ ಥರ ಹೇಳ್ತಿದ್ದೀರಲ್ಲ ಅಂತ ಮೀನಾ ಕೇಳ್ತಾಳೆ. ಆಗ ಶಾಂತಿ ಬಂದ್ಬಿಟ್ಟು, ಏ ಸುಮ್ಮನೆ ಇರೆ, ಅವನೇನು ದೊಡ್ಡ ಕಲೆಕ್ಟ್ರ ಮರ್ಯಾದೆ ಕೊಟ್ಟು ಮಾತಾಡೋಕ್ಕೆ ಅಂತ ಶಾಂತಿ ಹೇಳ್ತಾಳೆ. ಆಗ ಮೀನಾ, ಏನತ್ತೆ ಕಲೆಕ್ಟ್ ಆದರೆ ಮಾತ್ರನೇ ಮರ್ಯಾದೆ ಕೊಡಬೇಕಂದಾಗ ಶಾಂತಿ ಕೋಪ ಮಾಡ್ಕೊಂಡು, ಏ ಎಷ್ಟೇ ಮಾತಾಡ್ತಿದ್ಯಾ ನೀನು ಅಂತ ಮೀನಾಗೆ ಬೈತಾಳೆ ಶಾಂತಿ. ರಂಗನಾಥವರು ಶಾಂತಿಗೆ ಬೈತಾರೆ, ಯಾಕೆ ಹಂಗೆ ಬೈತಾ ಇದೆಯಾ ಅಂತ ಹೇಳಿಬಿಟ್ಟು ಈ ಕಡೆ ಶೀಲಾ ಅವ್ರನ್ನ ಕೇಳ್ತಾರೆ, ಏನು ಸಮಸ್ಯೆ ಏನು ಹೇಳಿ ಅಂತ ರಂಗನಾಥವರು ಕೇಳ್ತಾರೆ. ಆಗ ಶೀಲಾ ಬ್ಯಾಗಿಂದ ಚೆಕ್ ತೆಗೆದ್ಬಿಟ್ಟು, ಇದರಲ್ಲಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ದುಡ್ಡು ಬೇಕೋ ಬರ್ಕೊಳ್ಳಿ ಅಂತ ಶೀಲಾ ಹೇಳ್ತಾಳೆ. ಅದಕ್ಕೆ ರಂಗನಾಥ್ ಅವರು ನೋಡಿಬಿಟ್ಟು, ಏನು ಹೇಳ್ತಿದ್ದೀರಾ, ಯಾಕೆ ಚೆಕ್ಕೆಲ್ಲ ಕೊಡ್ತಿದ್ದೀರಾ ಅಂತ ರಂಗನಾಥ್ ಅವರು ಕೇಳ್ತಾರೆ. ಆಗ ಶೀಲಾ ಹೇಳ್ತಾಳೆ, ನೋಡಿ ಬೀಗ್ರೆ, ನನ್ನ ಮಗಳು ನನಗೆ ರಾಜ್ಕುಮಾರಿ ಥರ ಅಂತ ಹೇಳಿದಾಗ ಸೂರ್ಯ, ಹಂಗಂದ್ರೆ ನಿಮ್ಮ ಮಗಳನ್ನ ಪಲ್ಲಕ್ಕಿ ಮೇಲೆ ಇಟ್ಕೊಂಡು ಓಡಾಡಬೇಕಾ ಅಂತ ಸೂರ್ಯ ಕೇಳ್ತಾನೆ. ಆಗ ಮೀನಾ, ರೀ ಸ್ವಲ್ಪ ಮಾತಾಡ್ತೀರಾ ಸುಮ್ಮನೆ ಇರಿ ಅಂತ ಮೀನಾ ಹೇಳ್ತಾಳೆ. ಆಗ ಶೀಲಾ ಅವ್ರು ಹೇಳ್ತಾರೆ, ನೋಡಿ ಬಿಗ್ರೆ, ನನ್ನ ಮಗಳು ನಿಮ್ಮ ಮನೆಗೆ ಸೊಸೆಯಾದ್ಲು, ನನಗೆ ಹೇಳ್ದಿರನೇ ಅವಳು ಮದುವೆ ಆಗಿ ಬಂದಳು, ಆದರೆ ಅದೆಲ್ಲ ಮುಗ್ದೋಗಿರೋ ಕತೆ ಆಗಿದೆ. ಈಗ ಏನಪ್ಪ ಅಂದರೆ ಅವಳು ಈ ಮನೇಲೇ ಇದ್ದಾಳೆ, ಈ ಮನೇಲೇ ಚೆನ್ನಾಗಿ ಬದುಕಬೇಕು ಅನ್ನೋ ನನಗೆ ಆಸೆ ಇದೆ. ರಂಗನಾಥರು, ಹೌದು ಈ ಮನೇಲಿ ಏನೂ ಕೊರತೆ ಆಗಿಲ್ವಲ್ಲ, ಚೆನ್ನಾಗೇ ಇದ್ದಾಳೆ ಅಂತ ರಂಗನಾಥರು ಹೇಳ್ತಾರೆ. ಆಗ ಶೀಲಾ, ಎಲ್ಲಿ ಚೆನ್ನಾಗಿದ್ದಾಳೆ ಅವಳು, ಇವಾಗ ಹೋಟ್ಲಲ್ಲಿ ಹೋಗಿ ಸರ್ವರ್ ಕೆಲಸ ಮಾಡ್ತಾಳೆ, ಇದೇನ ನೀವು ಚೆನ್ನಾಗಿದ್ದಾಳೆ ಅಂತ ಹೇಳ್ತಾ ಇರೋದು ಅಂತ ಶೀಲಾ ಕೋಪ ಮಾಡ್ಕೊಂಡು ಕೇಳ್ತಾಳೆ. ಅಲ್ಲ ಬೀಗ್ರೆ, ನಿಮ್ಮಲ್ಲಿ ಹಣದ ಸಮಸ್ಯೆ ಇದ್ದರೆ ನನ್ನ ಮಗಳು ದುಡ್ಕೊಂಬಂದು ನಿಮಗೆ ದುಡ್ಡು ಕೊಡಬೇಕಾ, ಅದು ಸರ್ವರ್ ಕೆಲಸ ಮಾಡಿ ನಿಮಗೆ ದುಡ್ಡು ತಂದು ಕೊಡಬೇಕಾ ಅಂತ ಶೀಲಾ ಕೇಳ್ತಾಳೆ.
ಅದು ಅಲ್ದಿರ ಡಬ್ಬಿಂಗ್ ಕೆಲಸ ಮಾಡೋದೇ ನನಗಿಷ್ಟ ಇರಲಿಲ್ಲ. ಅಂಥದ್ರಲ್ಲಿ ಸರ್ವರ್ ಕೆಲಸ ಬೇರೆ ಮಾಡಿ ನಿಮಗೆ ದುಡ್ಡು ತಂದು ಕೊಡಬೇಕಾ? ನನಗೆ ಒಂದು ಫ್ಯಾಮಿಲಿ ಇದೆ, ಒಳ್ಳೆ ಸ್ಟೇಟಸ್ ಇದೆ, ನನ್ನ ಮಗಳು ಈ ಥರ ಎಲ್ಲ ಕೆಲಸ ಮಾಡಬೇಕಾ ಅಂತ ಶೀಲಾ ಕೇಳ್ತಾಳೆ. ಆಗ ಸೂರ್ಯ, ಏನಿದು ಅನ್ಯಾಯ, ಏನು ಸರ್ವರ್ ಕೆಲಸ ಅಂದರೆ ಅಷ್ಟೊಂದು ಕೇಳ, ಹೋಟ್ಲಲ್ಲಿ ನಾಲ್ಕು ಜನ ಬಂದವ್ರಿಗೆ ಊಟ ಹಾಕ್ತಾರಲ್ವ ಅಂತ ಸೂರ್ಯ ಹೇಳ್ತಾನೆ. ಆಗ ಶೀಲಾ ಹೇಳ್ತಾಳೆ, ಅಲ್ಲ ನೋಡಿದ್ರ ಬಿಗ್ರೆ, ಇವಾಗಲೇ ನಿಮ್ಮ ಮಗ ಹೇಗೆ ಮಾತಾಡ್ತಿದ್ದಾನೆ, ನಾನು ಈಗಾಗಲೇ ಮನಸ್ಸು ನೋವು ಮಾಡ್ಕೊಂಡು ಬಂದು ಇಲ್ಲಿ ಕೂತಿದ್ದೀನಿ, ಅಂಥದ್ರಲ್ಲಿ ನಿಮ್ಮ ಮಗ ಈ ಥರ ಎಲ್ಲ ಮಾತಾಡ್ತಿದ್ದಾನಲ್ಲ ಅಂತ ಶೀಲಾ ಹೇಳ್ತಾಳೆ. ಆಗ ರಂಗನಾಥವರು, ಸೂರ್ಯ ನೀ ಸ್ವಲ್ಪ ಸುಮ್ಮನೆ ಇರ್ತೀಯಾ, ಬೀಗಿರೆ ನೀವು ಹೇಳಿ ಏನು ಸಮಸ್ಯೆ ಆಗಿದೆ ನೀವು ಹೇಳಿ ಅಂತ ರಂಗನಾಥವರು ಕೇಳ್ತಾರೆ. ಆಗ ಶೀಲಾ ಹೇಳ್ತಾಳೆ, ನನ್ನ ಮಗಳು ಸರ್ವರ್ ಕೆಲಸಕ್ಕೆ ಹೋಗಬಾರ್ದು, ಅದಕ್ಕಂತಲೇ ಬ್ಲ್ಯಾಂಕ್ ಚೆಕ್ಕು ತೊಗೊಂಬಂದಿದ್ದೀನಿ, ಇದರಲ್ಲಿ ನೀವು ಎಷ್ಟು ಬೇಕೋ ದುಡ್ಡನ್ನು ಬರ್ಕೊಬೋದು ಅಂತ ಶೀಲಾ ಹೇಳ್ತಾಳೆ. ಆಗ ಸೂರ್ಯ, ಏನು ಅಂದ್ಕೊಂಬಿಟ್ಟಿದ್ದೀರ ನೀವು, ನಮ್ಮ ಹತ್ರ ದುಡ್ಡಿಲ್ಲ ಅಂತ ನಿಮ್ಮ ಮಗಳ ಕೈಲಿ ನಾವು ದುಡ್ಸ್ಕೊಂಡು ತಿಂತಾಯಿದ್ದೀವಿ ಅಂತ ನೀವು ಅಂದ್ಕೊಂಡಿದ್ದೀರಾ ಅಂತ ಸೂರ್ಯ ಕೋಪ ಮಾಡ್ಕೊಂಡು ಕೇಳ್ತಾನೆ. ಆಗ ರಂಗನಾಥ್ ಅವರು, ಸೂರ್ಯ ನೀ ಸ್ವಲ್ಪ ಒಂಚೂರು ಆ ಕಡೆ ಹೋಗ್ಬಿಡು, ಏನು ಮಾತಾಡಬೇಡ ನೀನು ಹೊರಟೋಗು ಅಂತ ರಂಗನಾಥ್ ಅವರು ಸೂರ್ಯನಿಗೆ ಬೈತಾರೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ನೋಡಿ ಬೀಗ್ರೆ, ನನಗೆ ರಿಟೈರ್ಮೆಂಟ್ ಅಮೌಂಟು ಬರುತ್ತೆ, ನಾನು ಯಾರ ಹಂಗಲ್ಲೂ ಬದುಕ್ತಾ ಇಲ್ಲ, ಹಾಗೆ ಮೂರು ಜನ ಸೊಸೆದಿರು ಇದ್ದಾರೆ, ಅವರು ಅವ್ರಿಗೇನು ಬೇಕೋ ಅವ್ರ ಇಷ್ಟನ ಅದನ್ನು ಮಾಡ್ಕೊತಾ ಇದ್ದಾರೆ, ಯಾರು ಏನು ಮಾಡ್ತಿದ್ದಾರೆ ಏನು ಅಂತ ನಾನು ಯಾವತ್ತೂ ಕೇಳಿಲ್ಲ, ದುಡ್ಡು ತಂದ್ಕೊಡಿ ಅಂತಲೂ ನಾನು ಯಾವತ್ತೂ ಕೇಳಿಲ್ಲ ಅಂತ ರಂಗನಾಥ್ ಅವರು ಹೇಳ್ತಾರೆ. ಇದನ್ನು ನೀವೇ ನಿಮ್ಮ ಮಗಳಿಗೆ ಹೇಳ್ಬಿಡ್ಬೋದಲ್ಲ ಅಂತ ರಂಗನಾಥ್ ಅವರು ಶೀಲಾ ಅವ್ರಿಗೆ ಹೇಳಿದಾಗ ಈ ಕಡೆ ಶಾಂತಿನೂ, ಹೌದು ಬೀಗ್ರೆ, ನಿಮ್ಮ ಮಗಳಿಗೆ ನೀವೇ ಹೇಳ್ಬೋದಲ್ವ, ನಾವು ಯಾವತ್ತೂ ಹೋಗಿ ಕೆಲ್ಸಕ್ಕೆ ಹೋಗಿ ದುಡ್ಡು ತೊಗೊಂಬ ಅಂತ ಹೇಳಿಲ್ಲ ಅಂತ ಶಾಂತಿ ಹೇಳ್ತಾಳೆ. ಶೀಲಾ ಹೇಳ್ತಾಳೆ, ಅಳಿಯಂದ್ರಿಗೆ ನಾವು ಸಂಪಾದನೆ ಕಮ್ಮಿ ಆಗಿರಬೇಕು, ಅದಕ್ಕೆ ನನ್ನ ಮ ನೀವು ನನ್ನ ಮಗಳು ಎರಡು ಕಡೆ ಕೆಲಸ ಮಾಡಿ ಸಂಪಾದನೆ ಮಾಡಿ ಕೊಡ್ತಿರ್ಬೋದಲ್ವ ಅಂತ ಶೀಲಾ ಕೇಳ್ತಾಳೆ. ಆಗ ಶಾಂತಿ, ಆ ಥರ ಎಲ್ಲ ಏನಿಲ್ಲ ಬೀಗ್ರೆ ಅಂತ ಹೇಳ್ತಾಳೆ. ಆಗ ರೋಹಿಣಿ ಬಂದು, ಆಂಟಿ ಶ್ರುತಿನೇ ರವಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಆ ಥರ ಅಲ್ಲೋಗಿ ಕೆಲಸ ಮಾಡ್ತಾಳೆ ಅಂತ ರೋಹಿಣಿ ಹೇಳ್ತಾಳೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ನೋಡಿಮ್ಮ, ರವಿಗಾಗಲಿ ಶ್ರುತಿಗಾಗಲಿ ನಾವು ಹೀಗೆ ಮಾಡಿ ಹಾಗೆ ಮಾಡಿ ಅಂತ ನಾವೇನು ಹೇಳಲ್ಲ, ಅವ್ರವ್ರಿಗೆ ಏನು ಇಷ್ಟನೋ ಅದನ್ನೇ ಅವ್ರು ಮಾಡ್ತಿದ್ದಾರೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಶೀಲಾ ಹೇಳ್ತಾಳೆ, ಅವಳಿಗೇನೋ ಗೊತ್ತಿಲ್ದಿರ ಆ ಕೆಲಸ ಮಾಡ್ತಾಳೆ, ಆದರೆ ನೀವಾದರೂ ಬೇಡ ಅಂತ ಹೇಳ್ಬೋದಿತ್ತಲ್ಲ ಅಂತ ಶೀಲಾ ಹೇಳ್ತಾಳೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ಅಲ್ಲ ನಾವೇನೋ ಕೆಲ್ಸಕ್ಕೆ ಹೋಗಬೇಡ ಅಂತ ಹೇಳೋಕ್ಕಾಗಲ್ಲ, ಆದರೆ ತಾಯಿಯಾಗಿ ನೀವೇ ಹೇಳ್ಬೋದಲ್ವಾ ಅಂತ ಹೇಳ್ತಾರೆ. ಆಗ ಶೀಲಾ ಹೇಳ್ತಾಳೆ, ನಾವು ಹೇಳಿದ್ರೆ ಅವಳೆಲ್ಲಿ ಕೇಳ್ತಾಳೆ ಅಂತ ಹೇಳಿದಾಗ ರಂಗನಾಥ್ ಅವರು ಹೇಳ್ತಾರೆ, ಅಲ್ಲಮ್ಮ ತಾಯಿಯಾಗಿ ನೀವು ಹೇಳಿದ್ರೇ ಕೇಳಲ್ಲ ಅಂತಂದರೆ ನಾವು ಹೇಳಿದ್ರೆ ಕೇಳ್ತಾಳ ಅವಳು ಅಂತ ರಂಗನಾಥ್ ಅವರು ಹೇಳ್ತಾರೆ. ನೋಡಿಮ್ಮ, ನನಗೆ ಸಂಬಂಧಪಟ್ಟ ವಿಷಯ ಇದ್ದರೆ ಏನಾದರೂ ಇದ್ದರೆ ನಾ ಹೇಳಿ ನಾನು ಮಾಡ್ತೀನಿ, ಆದರೆ ಈ ವಿಷಯ ನಿಮ್ಮ ಮಗಳಿಗೆ ಸಂಬಂಧಪಟ್ಟಿದ್ದು, ನೀವೇ ಮಾತಾಡಿ ಅಂತ ಹೇಳ್ತಾರೆ. ಸೂರ್ಯನು ಸರಿಯಾಗಿ ಹೇಳ್ದಪ್ಪ ನೀನು ಅಂತ ಸೂರ್ಯ ಹೇಳ್ತಾನೆ. ಆಗ ಶೀಲಾ, ಹೌದೌದು, ನಾನು ಕೇಳೋಕೆ ಬಂದಿದ್ದು ನನ್ನದೇ ತಪ್ಪು, ಈ ಮನೆಯಲ್ಲಿ ಒಬ್ಬ ಕಾರ್ ಡ್ರೈವರು, ಒಬ್ಬಳು ಹೂ ಕಟ್ಟೋಳು, ಅಂಥದ್ರಲ್ಲಿ ನನ್ನ ಮಗಳು ಸರ್ವರ್ ಕೆಲಸ ಮಾಡ್ತಿದ್ದಾಳೆ, ಅದಕ್ಕೆ ಅದೆಲ್ಲ ನಿಮಗೆ ಸರಿ ಅನ್ನಿಸ್ತದೆ ಅಂತ ಶೀಲಾ ಹೇಳ್ತಾಳೆ. ಆಗ ಮನೋಜ ಬಂದು, ಆಂಟಿ ನಾನೊಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನು, ನಾನು ಒಂದು ಶೋರೂಮ್ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ಆಗ ಸೂರ್ಯ ಬಂದು, ಏ ನಿಂಗೆ ಸ್ವಲ್ಪ ಆದರೂ ನಾಚಿಕೆ ಆಗ್ತಾ ಇಲ್ವೇನೋ, ಇಲ್ಲೇನೋ ಸಮಸ್ಯೆ ಇರೋದು ನೀನೇನೋ ಬಂದು ಹೇಳ್ತಾ ಇದೆಯಾ ಅಂತ ಸೂರ್ಯ ಬೈತಾನೆ.
ಆಗ ಶೀಲಾ ಹೇಳ್ತಾಳೆ, ನೋಡಿ ಬೀಗ್ರೆ, ನನ್ನ ಮಗಳು ಸಿಲ್ವರ್ ಸ್ಪೂನಲ್ಲಿ ತಿಂದು ಬೆಳೆದವಳು, ಇವಾಗ ನೋಡಿದ್ರೆ ಎಂಜಿಲ್ ತಟ್ಟೆ ಎತ್ತಾಕ್ತಿದ್ದಾಳೆ, ಇದನ್ನೆಲ್ಲ ನಾನು ನೋಡಿಕೊಂಡು ಹೇಗೆ ಸುಮ್ಮನೆ ಇರಲಿ, ನೋಡೋಕ್ಕಾಗ್ತಾಯಿಲ್ಲ ನನಗೆ ಅಂತ ಶೀಲಾ ಹೇಳ್ತಾಳೆ. ಆಗ ಸೂರ್ಯ ಬಂದು, ಒಂದು ಮಾತು ಕೇಳ್ತೀನಿ ಕೇಳಿ, ಈ ಮನೇಲಿ ನಿಮ್ಮ ಮಗಳು ತಿಂದಿದ್ದ ತಟ್ಟೆ ಕೂಡ ಎತ್ತಾಕಲ್ಲ, ಅದನ್ನು ಎತ್ತಾಕದೆ ನನ್ನ ಹೆಂಡ್ತಿ ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ಏನಮ್ಮ ಹೇಳಿದ್ರು ನೀವು, ಒಬ್ಬರು ಡ್ರೈವರ್ ಕೆಲಸ, ಒಬ್ಬರು ಹೂ ಕಟ್ಟೋರು ಅಂತ ಹೇಳಿದ್ರಲ್ಲ, ಆದರೆ ಅವರು ನ್ಯಾಯವಾಗಿ ದುಡಿತಾ ಇದ್ದಾರೆ, ಅದರಲ್ಲಿ ಏನೂ ತೊಂದರೆ ಇಲ್ಲ, ಆದರೆ ನಿಮ್ಮದೇನು ಸಮಸ್ಯೆ ಹೇಳಿ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಶೀಲಾ ಮತ್ತೆ, ನೋಡಿ ನನ್ನ ಮಗಳು ಕೆಲ್ಸಕ್ಕೆ ಹೋಗೋದು ನನಗಿಷ್ಟ ಇಲ್ಲ, ಅಲ್ಲಿ ಬ್ಲ್ಯಾಂಕ್ ಚೆಕ್ ಇಟ್ಟಿದ್ದೀನಿ, ನಿಮ್ಗೆ ಎಷ್ಟು ಬೇಕಾದ್ರೂ ಬರ್ಕೊಳ್ಳಿ ಅಂತ ಹೇಳ್ತಾಳೆ. ಆಗ ರೋಹಿಣಿ, ಏನಂటే ನೀವು ಈ ಥರ ಎಲ್ಲ ಮಾತಾಡ್ತಿದ್ದೀರಾ, ನಾನು ನನ್ನ ಹಸ್ಬೆಂಡ್ಗೆ ಶೋರೂಮಲ್ಲಿ ಹೋಗಿ ಹೆಲ್ಪ್ ಮಾಡ್ತಾ ಇರಲ್ವಾ ಅಂತ ರೋಹಿಣಿ ಹೇಳ್ತಾಳೆ. ಶೀಲಾ ಹೇಳ್ತಾಳೆ, ಹೌದಮ್ಮ, ನಿನ್ನ ನಿಮ್ಮದೇನೋ ಒಂದು ಸ್ವಂತ ಬಿಸ್ನೆಸ್ಸು, ಸ್ವಂತವಾಗಿ ನೀನು ಹೋಗಿ ಹೆಲ್ಪ್ ಮಾಡ್ತಾಯಿದ್ದೀಯ, ಆದರೆ ನನ್ನ ಮಗಳದ್ದು ಆ ಥರ ಅಲ್ಲ, ಬೇರೆ ಯಾರ್ದೋ ಹೋಟೆಲಲ್ಲಿ ಹೋಗಿ ಸರ್ವರ್ ಕೆಲಸ ಮಾಡ್ತಿದ್ದಾಳೆ, ನನಗೆ ಎಷ್ಟು ಬೇಜಾರಾಗಲ್ಲ ಅಂತ ಶೀಲಾ ಹೇಳ್ತಾಳೆ. ಆಗ ಶೀಲಾ ಹೇಳ್ತಾಳೆ, ಬೀಗ್ರೆ ನೀವು ದುಡ್ಡು ತೊಗೊಳ್ಳಿ ಅಂತ ಹೇಳಿದಾಗ ಮೀನಾ ಬಂದು, ಇಲ್ಲಿ ದುಡ್ಡು ತೊಗೊಳಕ್ಕೆ ಯಾರೂ ರೆಡಿ ಇಲ್ಲ, ನೀವು ಯಾಕೆ ನಮ್ಮ ಮಾವನಿಗೆ ಅವಮಾನ ಮಾಡ್ತಿದ್ದೀರ ಅಂತ ಮೀನಾ ಕೇಳ್ತಾಳೆ. ಶಾಂತಿಲೇ ಹೂ ಕಟ್ಟೋಳೆ, ನಿನ್ಯಾರೇ ಕೇಳಿದ್ದು, ನೀ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ ಅಂತ ಶಾಂತಿ ಬೈತಾಳೆ. ಆಗ ಮೀನಾ, ಅತ್ತೆ ಅವ್ರು ಹೇಳ್ತಾ ಇರೋದು ನ್ಯಾಯವಾಗಿದೆಯಾ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ನೀನು ಸುಮ್ಮನೆ ಇರು ಮೀನಾ, ಇವಾಗೇನು ನೀವು ಕೊಟ್ಟಿರೋ ಚೆಕ್ಕಲ್ಲಿ ನಮ್ಗೆ ಎಷ್ಟು ಬೇಕೋ ದುಡ್ಡು ಬೇಕೋ ಬರ್ ಬರ್ಕೊಂಡು ತೊಗೋಬೇಕು ಅಷ್ಟೇ ಅಲ್ವಾ ನೀವು ಹೇಳ್ತಾ ಇರೋದು ಅಂತ ಸೂರ್ಯ ಕೇಳ್ತಾನೆ. ಆಗ ಸೂರ್ಯ ಚೆಕ್ ತೊಗೊಂಡು ಬರೆಯೋಕ್ಕೆ ತೊಗೊಳ್ತಾನೆ. ಈ ಕಡೆ ರೋಹಿಣಿ ಮನೋಜ ಚೆಕ್ ಬರೆಯೋದನ್ನು ನೋಡೋಕ್ಕೆ ಬರ್ತಾನೆ, ಇಬ್ಬರು ಬರ್ತಾರೆ. ಸೂರ್ಯ ಸ್ಟಾರ್ಟಿಂಗಲ್ಲಿ ಐದು ಸಾವಿರ ಅಂತ ಬರ್ಕೋತಾನೆ. ಆಗ ರೋಹಿಣಿ ಮನೋಜ ನೋಡ್ಬಿಟ್ಟು ಏನು ಐದು ಸಾವಿರನ ಅಂತ ಹೇಳ್ತಾರೆ. ಆಗ ಸೂರ್ಯ ಇನ್ನೊಂದು ಸೊನ್ನೆ ಸೇರಿಸಿ ಐವತ್ತು ಸಾವಿರ ಬರೀತಾನೆ. ಅದನ್ನು ರೋಹಿಣಿ ಮನೋಜು ಐವತ್ತು ಸಾವಿರನ ಅಂತ ಕೇಳ್ತಾರೆ. ಹಾಗೆ ಸೂರ್ಯ ಒಂದೊಂದೇ ಸೊನ್ನೆನ ಏರಿಸ್ಕೊಂಡು ಹೋಗ್ತಾನೆ. ಆಗ ಐವತ್ತು ಸಾವಿರ, ಐವತ್ತು, ಐದು ಲಕ್ಷ, ಐವತ್ತು ಲಕ್ಷ, ಐದು ಕೋಟಿ ಈ ರೀತಿ ಆಗುತ್ತೆ. ನೋಡ್ತಿದ್ದ ಶೀಲಾಗೆ ತುಂಬ ಗಾಬರಿ ಆಗ್ತಾ ಇರುತ್ತೆ. ಕೊನೆಯಲ್ಲಿ ಐವತ್ತು ಕೋಟಿ ಅಂತ ದುಡ್ಡನ್ನು ಬರೀತಾನೆ. ಆಗ ಮನೋಜ ಏನು ಐವತ್ತು ಕೋಟಿನ ಅಂತ ಬಾಯಿ ತಕ್ಕೊಂಡು ನೋಡ್ತಿರ್ತಾನೆ ಮನೋಜ. ಆಗ ಇದನ್ನ ನೋಡ್ಬಿಟ್ಟು ಐವತ್ತು ಕೋಟಿ ಬ್ಯಾಂಕಲ್ಲೂ ಇರೋದಿಲ್ವಲ್ಲ ಅಂತ ರೋಹಿಣಿ ಹೇಳ್ತಾಳೆ. ದುಡ್ಡು ತೊಗೋಬೇಕಂದ್ರೆ ನೀವು ಹೆಡ್ ಆಫೀಸ್ಗೆ ಹೋಗಿ ತೊಗೋಬೇಕು ಅಂತ ಹೇಳ್ತಾಳೆ ರೋಹಿಣಿ. ಸೂರ್ಯ ನಾನು ಬ್ಯಾಂಕ್ ಹೋಗಿ ಇಷ್ಟು ದುಡ್ಡನ್ನು ಡ್ರಾ ಮಾಡ್ಕೊಂಬರ್ತೀನಿ ಅಂತ ಹೇಳ್ತಾನೆ. ಈ ಕಡೆ ಶೀಲಾ ಗಾಬರಿ ಆಗ್ಬಿಟ್ಟು ಸೂರ್ಯ ಹಿಂದೆ ಓಡೋಗಿ ನಿಂತ್ಕೊ ನಿಂತ್ಕೊ ಅಂತ ಓಡೋಗ್ತಿರ್ತಾಳೆ. ಸೂರ್ಯ ಯಾಕೆ ಹಿಂದಿಂದ ಓಡಿ ಬರ್ತಿದ್ದೀರಾ, ನೀವೇ ತಾನೇ ಚೆಕ್ ಕೊಟ್ಬಿಟ್ಟು ಎಷ್ಟು ಬೇಕೋ ಬರ್ಕೊಳ್ಳಿ ಅಂತ ಹೇಳಿದ್ದಲ್ವಾ ಅಂತ ಸೂರ್ಯ ಕೇಳ್ತಾನೆ. ಸೂರ್ಯ ಹೇಳ್ತಾನೆ, ಅಲ್ಲ ಸಿನಿಮಾ ಸ್ಟೈಲಲ್ಲಿ ಬಂದ್ಬಿಟ್ಟು ಚೆಕ್ ಕೊಟ್ಬಿಟ್ಟು ಎಷ್ಟು ಬೇಕೋ ಬರ್ಕೊಳ್ಳಿ ಅಂದರೆ ನಮಗೇನು ಕೆಲಸ ಇಲ್ಲ ಅಂದ್ಕೊಂಡಿದ್ದೀರಾ, ನೀವು ಎಷ್ಟು ದುಡ್ಡು ಕೊಟ್ಟರು ನಮಗೆ ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಚೆಕ್ನ ಹರಿದು ಬಿಸಾಕ್ತಾನೆ. ಆಗ ಮೀನಾ ಹೇಳ್ತಾಳೆ, ಶ್ರುತಿ ಅವ್ರಿಗೆ ನಾವು ಯಾವತ್ತೂ ಕೆಲ್ಸಕ್ಕೆ ಹೋಗಿ ಅಂತ ಹೇಳಿಲ್ಲ, ಇದನ್ನೆಲ್ಲ ನಿಮ್ಮ ಹತ್ರ ಹೇಳಿರ್ತಾಳೆ ಶ್ರುತಿ ಅಂತ ಹೇಳಿರ್ತಾಳೆ ಅಂತ ಮೀನಾ ಹೇಳ್ತಾಳೆ.
ಆಗ ಸೂರ್ಯ ಹೇಳ್ತಾನೆ, ಈ ಸೋಂಪಾಪುಡಿ ಕೆಲಸ ಮಾಡೋದನ್ನ ಇವ್ರು ನೋಡಿಬಿಟ್ಟು ಸೀದಾ ಅವಳ ಅವಳ ಹತ್ರ ಹೋಗಿ ಹೇಳಿರ್ತಾರೆ ಹೋಗಬೇಡ ಅಂತ. ಆದರೆ ಶೀ ಶ್ರುತಿ ಇವ್ರ ಮಾತನ್ನು ಕೇಳಿರಲ್ಲ, ಅದಕ್ಕೆ ಇಲ್ಲಿಗೆ ಬ್ಲ್ಯಾಂಕ್ ಚೆಕ್ ಇಟ್ಕೊಂಡು ಇಲ್ಲಿಗೆ ಬಂದಿದ್ದಾರೆ ಅಂತ ಸೂರ್ಯ ಹೇಳ್ತಾನೆ. ನೀವೇನೇ ಎದುರಿಸ್ಬೋದು, ಇಲ್ಲ ಏನೋ ಒಂದು ಮಾಡ್ಬೋದು ಅಂತ ನೀವು ಬಂದಿರ್ಬೋದು, ಆದರೆ ಇದೆಲ್ಲ ನಡೆಯೋದಿಲ್ಲ, ಏನು ಈ ಥರದ್ದೆಲ್ಲ ಏನಿದ್ರು ಸಕ್ಕರೆ ಹತ್ರ ಮಾತ್ರ ನಡೆಯೋದು ಅಂತ ಸೂರ್ಯ ಹೇಳ್ತಾನೆ. ಅಲ್ಲ, ನಮ್ಮನೆಗೆ ಬಂದು ನಮ್ಮ ಅಪ್ಪಗೆ ಚೆಕ್ ಕೊಡಬೇಕಂತ ನೋಡ್ತೀರಾ, ನಮ್ಮಪ್ಪ ಐದು ಕೋಟಿ ಅಲ್ಲ ಐವತ್ತು ಕೋಟಿ ಕೊಟ್ಟರು ತಿರುಗಿ ನೋಡಲ್ಲ ನಮ್ಮಪ್ಪ ಅಂತ ಸೂರ್ಯ ಹೇಳ್ತಾನೆ. ಆಗ ಶೀಲಾ ಕೋಪ ಮಾಡಿಕೊಂಡು, ಏನು ಬೀಗ್ರೆ ನಿಮ್ಮ ಮಗ ಈ ಥರ ಎಲ್ಲ ಮಾತಾಡ್ತಿದ್ದಾನೆ ಅಂತ ಶೀಲಾ ಕೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಅಲ್ಲ ಮಗುನ ಎದುರುಗಡೆನೇ ಅವ್ರ ಅಪ್ಪಂಗೆ ಅವಮಾನ ಮಾಡ್ತಿದ್ರೆ ಮಗ ಸುಮ್ಮನೆ ಬಿಟ್ಬಿಡ್ತಾರ ಅಂತ ಮೀನಾ ಕೇಳ್ತಾಳೆ. ಅದಕ್ಕೆಲ್ಲ ಆಸೆ ಪಡೋದಿಲ್ಲ ನಮ್ಮ ಮಾವ ಅಂತ ಮೀನಾ ಹೇಳ್ತಾ ಇರ್ಬೇಕಾದ್ರೆ, ಆಗಿರೋದಕ್ಕೆ ನೀನು ಈ ಮನೆಗೆ ಸೊಸೆ ಆಗಿರೋದು ಅಂತ ಶೀಲಾ ಹೇಳ್ತಾಳೆ. ಆಗ ರಂಗನಾಥ್ ಅವರು ಕೋಪ ಮಾಡಿಕೊಂಡು, ಸಾಕಮ್ಮ ಸಾಕು ನಿಲ್ಲಿಸಿ ಅಂತ ರಂಗನಾಥ್ ಅವರು ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.